ನಮಸ್ಕಾರ ಪ್ರಿಯ ವೀಕ್ಷಕರೇ, SK ಚಾನಲ್ಗೆ ಸ್ವಾಗತ. SIRUGUPPA ನಗರದ ಸರ್ಕಾರಿ ನೌಕರರ ಭವನದ ಆವರಣದಲ್ಲಿ ಇಂದು ದಲಿತ ಸಂಘರ್ಷ ಸಮಿತಿ ಒಕ್ಕೂಟ ವತಿಯಿಂದ ಹಾಗೂ ಮುನಿಸ್ವಾಮಿ ವಕೀಲರು ಒಳ ಮೀಸಲಾತಿ ಏಕಸದಸ್ಯ ಆಯೋಗದ ಅಧ್ಯಕ್ಷರಾಗಿರುವಂತಹ ಜಸ್ಟಿಸ್ ನಾಗಮೋಹನ್ ದಾಸ್ ರವರ ಆದೇಶದಂತೆ ಇದೇ ತಿಂಗಳು 5ನೇ ತಾರೀಕಿನಿಂದ ಕರ್ನಾಟಕ ರಾಜ್ಯಾದ್ಯಂತ ಜಾತಿ ಗಣತಿ ಪ್ರಾರಂಭವಾಗಿದೆ. ಬಳ್ಳಾರಿ SIRUGUPPA ತಾಲೂಕಿನಾದ್ಯಂತ ವೀರಶೈವ ಲಿಂಗಾಯತ ಜಂಗಮರು, ಬೇಡ ಬುಡಗ ಜಂಗಮರು ಪರಿಶಿಷ್ಟ ಜಾತಿಯಲ್ಲಿನ ಮೀಸಲಾತಿಯನ್ನು ಪಡೆಯಬೇಕು ಎನ್ನುವ ದುರುದ್ದೇಶದಿಂದ ಬೇಡ ಜಂಗಮರು ಎಂದು ಸುಳ್ಳು ಮಾಹಿತಿಯನ್ನು ನೀಡುತ್ತಿದ್ದಾರೆ ಎಂದು HP Gangappa ಹೇಳಿದರು. ಇದರಿಂದ ಪರಿಶಿಷ್ಟ ಜಾತಿ ಸಮುದಾಯಗಳಿಗೆ ತುಂಬ ತೊಂದರೆ ಆಗುತ್ತದೆ. ಆರ್ಥಿಕವಾಗಿ, ಸಾಮಾಜಿಕವಾಗಿ ಯಾವುದೇ ರೀತಿಯಲ್ಲಿ ಜಾತಿಯ ಕುಲ ಕಸುಬುಗಳಿಗೆ ಒಳಪಡದೇ ಇದ್ದರೂ ಸಹ ನಾವು SC ಎಂದು ತಪ್ಪು ಮಾಹಿತಿಯನ್ನು ನೀಡುತ್ತಿದ್ದಾರೆ. ಇವರು ಯಾವುದೇ ರೀತಿಯಲ್ಲಿ SC ಜಾತಿ ಪ್ರಮಾಣ ಪತ್ರವನ್ನು ಪಡೆದಿರುವುದಿಲ್ಲ. ಆದ್ದರಿಂದ ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತು ಜಿಲ್ಲಾ ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳು ಇದರ ಕಡೆ ಗಮನಹರಿಸಬೇಕು. ಸುಳ್ಳು ಮಾಹಿತಿ ನೀಡುವವರ ವಿರುದ್ಧ ಕ್ರಮ ಕೈಗೊಳ್ಳಬೇಕೆಂದು ತಿಳಿಸಿದರು. ಪರಿಶಿಷ್ಟ ಜಾತಿಯ ಸಮುದಾಯಗಳು ಜಾಸ್ತಿ ಇರುವಂಥ ಹಳ್ಳಿಗಳಲ್ಲಿ ಹೆಚ್ಚುವರಿ ಜಾತಿ ಗಣತಿದಾರರು ನೇಮಿಸಬೇಕು. ಗಣತಿದಾರರು ಸರಿಯಾಗಿ ಕೆಲಸ ಮಾಡುತ್ತಾರೋ ಇಲ್ಲವೇ ಎನ್ನುವ ಮಾಹಿತಿಯನ್ನು ಪಡೆದುಕೊಳ್ಳಲು ತಾಲೂಕು ಮಟ್ಟದ ಅಧಿಕಾರಿಗಳನ್ನು ನೇಮಿಸಬೇಕು ಎಂದು ಹೇಳಿದರು. ಒಂದು ವೇಳೆ ಅಧಿಕಾರಿಗಳು ಗಮನಹರಿಸದೆ ಹೋದರೆ ಅಧಿಕಾರಿಗಳ ವಿರುದ್ಧ ಉಗ್ರ ಹೋರಾಟವನ್ನು ಮಾಡಲಾಗುವುದೆಂದು ಮುನಿಸ್ವಾಮಿ ವಕೀಲರು ಹೇಳಿದರು. ಈ ಸಂದರ್ಭದಲ್ಲಿ HR Dharmaveer, Muniswamy ವಕೀಲರು, ರಾ.ಬಿ. ಕೃಷ್ಣಪ್ಪ, HB Gangappa, Doddabasappa, Chidanandappa, Basavaraj, Acholi Suresh, Durgappa, John Bhandari, Umesh, Fakirappa, Sudarshan, B Veeresh Kesugur ಹಾಗೂ ಮುಂತಾದವರು ಇದ್ದರು.
2025ರ ನಾಗಮೋಹನ್ ದಾಸ್ ನ್ಯಾಯಮೂರ್ತಿಗಳ ವರದಿಯ ಪ್ರಕಾರ ಸೆನ್ಸಸ್ SC ಪಟ್ಟಿಯಲ್ಲಿ ಸೆನ್ಸಸ್ ಅನ್ನ ಮಾಡಿ ಯಾರು SCದಲ್ಲಿ ಯಾರಿಗೆ ಎಷ್ಟು ನಿಗದಿ ಮಾಡ್ಬೇಕನ್ನೋ ಉದ್ದೇಶ ಇಟ್ಕೊಂಡು ದತ್ತಾಂಶ ತೆಗೆದುಕೊಳ್ತಿದ್ದಾರೆ. ಈ ದತ್ತಾಂಶದ ಪ್ರಕಾರ ಮನೆಗಳಿಗೆ ಸರ್ವೆ ಮಾಡಕ್ ಹೋದಂತ ಸಂದರ್ಭದಲ್ಲಿ ಕೆಲವರು ಬೇಡ ಜಂಗಮರು ಅಂತೇಳಿ ವೀರಶೈವ ಜಂಗಮರು ಬೇಡ ಜಂಗಮರು ಅಂತ ಬರ್ಸಿ, ಮತ್ತೆ ಬೇಡ ಜಂಗಮರು ಅಂತ ಬರ್ಸಿ ನಾವು ನಮಗೆ ಪ್ರಮಾಣ ಪತ್ರ ಕೊಡ್ರಿ ಅಂತಕ್ಕಂಥ ವಿಚಾರ ಬಂದಾಗ ಆ ವಿಚಾರವನ್ನು ನಾವು ಖಂಡಿಸ್ತೀವಿ. ಯಾಕಂದ್ರೆ ಅವರು ವೀರಶೈವ ವೀರಶೈವ ಪಂಗಡಕ್ಕೆ ಸೇರಿ ಅದರಲ್ಲಿ ಒಳ ಪಂಗಡ ಜಂಗಮ ಅಂತೇಳಿ ಅವ್ರು ಪೂಜೆ ಮಾಡ್ಕೊಂಡು ತಮ್ಮ ಕಾಯಕ ನಡೆಸ್ತಕ್ಕಂತ ಕೆಲಸ ಮಾಡ್ತಾರ. ಇಲ್ಲಿ ಬೇಡ ಜಂಗಮರದು ವೃತ್ತಿನೇ ಬೇರೆ, ಈ ವೀರಶೈವ ಬೇಡ ಜಂಗಮರ ವೃತ್ತಿನೇ ಬೇರೆ. ಈ ವೀರಶೈವ ಬೇಡ ಜಂಗಮರು ಅಂದ್ರೆ ಅವರು ಶಿವನ ಆರಾಧಕರು, ಅವರು ಅಡ್ಡನಾಮ ಇಟ್ಕೊಳ್ತಾರ, ಅವರು ಸ್ಥಿತಿಗತಿಗಳಿಂದ ಅವರು ಚೆನ್ನಾಗಿದಾರ. ಇವರು ಬೇಡ ಜಂಗಮರು ಅಂತಂದ್ರೆ ಇವರು ಆಂಧ್ರ ಮೂಲದವರು, ಇವರು ಕರ್ನಾಟಕ ರಾಜ್ಯದಾಗ ಬಂದ್ ನೆಲ್ಸ್ಕೊಂಡಾರ. ಇವರು ಉದ್ದನಾಮ ಇಟ್ಕೊಂತಾರ, ಅದು ಕೆಂಪನಾಮ ಇಟ್ಕೊಂತಾರ, ಆಮೇಲೆ ಪೇಟ ಸುತ್ತಿಗೆ ಅಂತಾರ, ಇವ್ರಿಗೆ ಕರೆ ಕೋಟು ಧರಿಸ್ತಾರ ಇವರು. ಮತ್ತೆ ತದನಂತರ ಇವರು ಊಟ ಮಾಂಸಾಹಾರಿ ಊಟ ಇವರು ಹಂದಿನ ತಿಂತಾರೆ ಇವರು. ಮತ್ತೆ ಧ್ವಜ ಗರುಡಗಂಬ ಇಟ್ಕೊಂಡಿರ್ತಾರ, ಶಂಕು ಜಾಗಟಿ ಇಟ್ಕೊಂಡು ಇವ್ರ ಮೂಲ ದೇವರು ವೆಂಕಟರಮಣ ಗೋವಿಂದ ಅಂತ ಇವ್ರದ್ದು ಮೂಲ ದೇವರು. ಇವ್ರು ಭಿಕ್ಷೆ ಬೇಡಕ್ ಬಂದ್ರು ಕೂಡ ವೆಂಕಟರಮಣ ಗೋವಿಂದ ಗೋವಿಂದ ಅಂತೇಳಿ ಟಣ್ ಅಂತ ಹಿಂಗ್ ಗಂಟೆ ಬರ್ಸ್ತಾರ. ಅವಾಗ ನಾವು ಹೊರಗಡೆ ಬಂದು ಅವ್ರಿಗೆ ಭಿಕ್ಷೆ ಹಾಕ್ಬೇಕು. ಇವ್ರು ವೀರಶೈವ ಜಂಗಮರು ಆ ರೀತಿ ಇಲ್ಲ. ಇಂತಹ ವೀರಶೈವ ಜಂಗಮರು ನಾವು ಜಂಗಮರ ಬೇಡ ಜಂಗಮರು ಅಂತ ಬರೆಸಿ ಪ್ರಮಾಣ ಪತ್ರ, SC ಪ್ರಮಾಣ ಪತ್ರ ತೆಗೆದುಕೊಳ್ತಕ್ಕಂತ ಹುನ್ನಾರ ನಡೆಸಿದ್ರೆ ಅಥವಾ ಅವ್ರಿಗೆ ಜಾಗ ಮಾಡಿಕೊಟ್ರೆ ಅಂತ ಏನಾದ್ರೆ ಅಂತ ಪ್ರಕರಣಗಳು ಬಂದ್ರೆ ನಮ್ಮ ತಹಸೀಲ್ದಾರರು ಮತ್ತೆ ವಿಲೇಜ್ ಅಕೌಂಟೆಂಟ್ಸ್ ಇವರೆಲ್ಲರೂ ಪರಿಶೀಲನೆ ಮಾಡಿ ಅವ್ರಿಗೆ ಪ್ರಮಾಣ ಪತ್ರವನ್ನ ಕೊಡದ ಹಾಗೆ ನಿಷಿದ್ಧ ಮಾಡ್ಬೇಕಂತೇಳಿ ನಾವು ಇವತ್ತು ಈ ವರದಿ ಇದು ಪತ್ರಿಕಾಗೋಷ್ಠಿ ಮೂಲಕ ಒತ್ತಾಯ ಮಾಡ್ತೇವೆ.
ಬಳ್ಳಾರಿ ಜಿಲ್ಲೆಯಾದ್ಯಂತ ಸಿರುಗುಪ್ಪ ತಾಲೂಕಿನಲ್ಲಿ, ಇತರ ತಾಲೂಕುಗಳಲ್ಲಿ ಕಂಪ್ಲಿ, ಕುರುಗೋಡು ಮತ್ತು ಬಳ್ಳಾರಿ ಗ್ರಾಮಾಂತರ ತಾಲೂಕುಗಳಲ್ಲಿ ಇವತ್ತು ಏನಾಗ್ತಿದೆ ಅಂತಂದ್ರೆ, ಬಹುಶಃ SC ನ ಜಾತಿ ಗಣತಿ ನಡೆಯುವಂತ ಸಂದರ್ಭದಲ್ಲಿ ಸ್ಪರ್ಶ ಜಾತಿಗಳು ಅಂದ್ರೆ ವೀರಶೈವ ಜಾತಿಯಲ್ಲಿ ಬರ್ತಕ್ಕಂಥ ಜಂಗಮ, ವೀರಶೈವ ಜಂಗಮರು ಅಂತಕ್ಕಂಥವ್ರು ಇವತ್ತು ನಮಗೆ ಬೇಡ ಜಂಗಮ ಜಾತಿ ಒಳಗಡೆ ನಾವು ಬರ್ತಾ ಇದೀವಿ. ಸೊ ಇದನ್ನ ನೀವು ದಾಖಲಿಸ್ಕೊಳ್ಳಿ ಅಂತಕ್ಕಂಥದ್ದನ್ನು ಕೂಡ ಒತ್ತಾಯವನ್ನು ಮಾಡ್ತಾ ಇದ್ದಾರೆ. ಸೊ ಇದನ್ನ ನಾವು ನಮ್ಮ ಉದ್ದೇಶ ಇಷ್ಟೇ, ಇವ್ರು ಯಾರು ಕೂಡ SCಗಳಲ್ಲ, ಇವರೆಲ್ಲರೂ ಕೂಡ ಬೇಡ ಜಂಗಮರು, ಬೇಡ ಜಂಗಮರಲ್ಲ ಇವರು. ಇವರು ಬೇಡ ಜಂಗಮ SC ಬರ್ತೀವಿ ಅಂತ ಹೇಳಿ ಸರ್ಕಾರ SCಗಳಿಗೆ 101 ಜಾತಿಗಳು ನೀಡ್ತಕ್ಕಂಥ ಸವಲತ್ತನ್ನ ಪಡ್ಕೊಳ್ಬೇಕು ಅನ್ನುವಂತ ದುರುದ್ದೇಶ ಇವ್ರಿಗೆ. ಇವರು ಸಾಮಾಜಿಕವಾಗಿ ಆಗಿರ್ಬೋದು, ಆರ್ಥಿಕವಾಗಿ ಆಗಿರ್ಬೋದು, ಆಚಾರ ವಿಚಾರ, ನಡೆ ನುಡಿ ಎಲ್ಲದರಲ್ಲೂ ಕೂಡ ವಿಭಿನ್ನ. ಇವ್ರು ಯಾವುದು ಕೂಡ SC ಬರ್ತಕ್ಕಂಥದಕ್ಕೆ ಇವ್ರು ಲಾಯಕ್ಕಿಲ್ಲ, ಇವ್ರು ಬರೋದಿಲ್ಲ ಕೂಡ. ಇವ್ರು ಯಾವುದೇ ರೀತಿಯಿಂದ ಆ ರೀತಿ SC ಅಲ್ಲಿ ಸೇರಿಸಿ ಅಂತ ಮಾಹಿತಿಗಳು ಕಂಡು ಬಂದವ, ಅದನ್ನು ನಾವು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಆಲ್ರೆಡಿ ಗಮನಕ್ಕೆ ತಂದಿದ್ದೀವಿ. ಮತ್ತೊಂದ್ಸಾರಿ ಸಂಬಂಧಪಟ್ಟ ಅಧಿಕಾರಿಗಳು, ಮಾನ್ಯ ಜಿಲ್ಲಾಧಿಕಾರಿಗಳು, ಮಾನ್ಯ ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳು ಕೂಡಲೇ ಅದನ್ನ ಗಮನ ಹರಿಸಿ ಆತರ ಪ್ರಕರಣ ಕಂಡುಬರೋ ತಕ್ಷಣ ವಿರುದ್ಧ ಕ್ರಮವನ್ನು ಕೈಗೊಳ್ಳಬೇಕು, ಅದಾಗಲಾರಂತೆ ನೋಡ್ಕೊಳ್ಬೇಕು. ಒಂದ್ ವೇಳೆ ಹಾಗಾಗಿದ್ದೇ ಆದಲ್ಲಿ ನಾವು ಇಡೀ ಜಿಲ್ಲೆಯಾದ್ಯಂತ ದಲಿತ ಪರ ಸಂಘಟನೆಗಳು ಅದರ ವಿರುದ್ಧ ಉಗ್ರವಾಗಿರ್ತಕ್ಕಂಥ ಹೋರಾಟವನ್ನು ಕೂಡ ಮಾಡುವಂತ ಸಂದರ್ಭ ಕೂಡ ಬರುತ್ತೆ ಅನ್ನುವಂಥ ಮಾತನ್ನ ಈ ಒಂದು ಮಾಧ್ಯಮದ ಮೂಲಕ ಎಚ್ಚರಿಕೆ ಕೊಡ್ತಕ್ಕಂಥ ಒಂದು ಪ್ರಯತ್ನವನ್ನ ನಾವು ಮಾಡ್ತಾ ಇದ್ದೀವಿ. ಏನಾಗಿದೆ, ಮಾದಿಗ ಅಂತಂದ್ರೆ ಮಾದಿಗ ಸಂಬಂಧಿತ ಜಾತಿಗಳು 29 ಬರುತ್ತೆ.
ಮಾದಿಗ ಅಂದ್ರೆ ಮಾದಿಗ ಸಂಬಂಧಿತ 29 ಜಾತಿಗಳು ಬರುತ್ತೆ. ವಲಯ ಅಂತ ಬರುತ್ತೆ, ವಲಯ ಸಂಬಂಧಿತ 29 ಜಾತಿಗಳು ಬರುತ್ತೆ. ಸೊ ಅದರಲ್ಲಿ 101 ಜಾತಿಗಳು. ವಡ್ರ ಅಂತ ಬಂದ್ರೆ, ಬೋವಿ ಅಂತ ಬಂದ್ರೆ ಅದರಲ್ಲಿ ವಡ್ಡ, ವಡ್ಡೆ, ಕಲ್ಲೊಡ್ಡೆ, ಮಣ್ಣೊಡ್ಡೆ. ಸೊ ಈ ತರ ಈ ಲಮಾಣಿ ಅಂತ ಬಂದ್ರೆ ಬಂಜಾರ, ಲಮಾಣಿ, ಈ ತರದ ನಾನಾ ತರದ ಸಬ್ ಕ್ಯಾಸ್ಟ್ಗಳು ಬರ್ತವೆ. ಸಿ, ಇದೆಲ್ಲವನ್ನೂ ಕೂಡ ಒಂದು ಮೇನ್ ಕ್ಯಾಸ್ಟ್ ಅನ್ನೋ ರೀತಿಯಲ್ಲಿ ತಗೊಂಡಾಗ ನಮಗೆ 101 ಜಾತಿಗಳು ಬರ್ತವೆ. ಅದರಲ್ಲಿ ಮತ್ತೆ ಅವ್ರದೇ ಆಗಿರ್ತಕ್ಕಂಥ ಜಾತಿಗೆ ಸಬ್ ಕ್ಯಾಸ್ಟ್ ಬರ್ತವೆ. ಸೊ ಇದನ್ನ ನಾವು ಅವಲೋಕಿಸಿ ನೋಡಿ ಮಾತಾಡೋದಾದ್ರೆ, ಇದೆಲ್ಲವನ್ನೂ ಕೂಡ ಹೊರತುಪಡಿಸಿ ನಾವು ಕೇವಲ ಸವಲತ್ತು ಮಾತ್ರ ಪಡ್ಕೊಳ್ಬೇಕಂತಕ್ಕಂಥ ವೀರಶೈವ ಜಂಗಮ, ಬೇಡ ಜಂಗಮ ಅಂತೇಳಿ ಇವತ್ತು ಕರ್ನಾಟಕದಲ್ಲಿ ಸಾಕಷ್ಟು ಸರ್ಟಿಫಿಕೇಟ್ ಅನ್ನು ತಗೊಂಡಾರ. ಯಾಕೆ ಹುಬ್ಬಳ್ಳಿಯಲ್ಲಿ ಒಬ್ಬ ಕಾರ್ಪೊರೇಟರ್ ಅದನ್ನ ತಗೊಂಡು ಕಾರ್ಪೊರೇಟರ್ ಕೂಡ ಆಗಿರ್ತಕ್ಕಂಥದ್ದು, ಬಳ್ಳಾರಿಯಲ್ಲಿ ಕೂಡ ಒಬ್ಬ ಕಾರ್ಪೊರೇಟರ್ ಆಗಿರ್ತಕ್ಕಂಥದ್ದು. ಈ ತರ ಈಗ ಮೊನ್ನೆ ಸೆನ್ಸಸ್ ನಡಬೇಕಾದಾಗ ಗುಲ್ಬರ್ಗದಲ್ಲಿ ಒಬ್ಬನು ಬೇಡ ಜಂಗಮ ಅಂತಕ್ಕಂಥ ಒಬ್ಬ ವೀರಶೈವ ಜಂಗಮ, ಅವನು ಅದರಲ್ಲಿ ನನ್ನ SC ಅಂತ ಸೇರಿಸಿ, ಆನಂತರ ಮೂಲ ಜಾತಿ ಪ್ರಮಾಣ ಪತ್ರ ನೋಡಿದಾಗ ಅವ್ರು ಯಾರು ಮೂಲ ಅವ್ರು SC ಅಲ್ಲ ಅಂತ ಕಂಡು ಬಂದ ಕೂಡಲೇ ಮೊನ್ನೆ ನ್ಯಾಯಾಧೀಶರು ಅದನ್ನ ತಕ್ಷಣವಾಗಿ 1 ಲಕ್ಷ ದಂಡ ವಿಧಿಸಿರ್ತಕ್ಕಂಥದ್ದು ಕೂಡ ಈಗ ಎಲ್ಲರೂ ಕರ್ನಾಟಕ ರಾಜ್ಯಕ್ಕೆ ಗೊತ್ತಿರ್ತಕ್ಕಂಥ ವಿಷಯ. ಸೊ ಅದು ನಮ್ಮ ಜಿಲ್ಲೆಯಲ್ಲಿ, ನಮ್ಮ ತಾಲೂಕುಗಳಲ್ಲಿ ಆಗ್ಬಾರ್ದು. ಅಂದ್ರೆ ಆಗಿದ್ದ ಅಂತಂದ್ರೆ ಅದು ನಮಗೆ ಅನ್ಯಾಯ ಆಗುತ್ತೆ. ಆ ಸಂಬಂಧಪಟ್ಟ ಅಧಿಕಾರಿಗಳು ಬಹಳ ಅಡ್ವಾನ್ಸ್ ಆಗಿ ಎಚ್ಚರವನ್ನು ತಗೊಂಡು ಆ ತರ ಮಾಡ್ಬೇಕಂತಕ್ಕಂಥದ್ದು ಉದ್ದೇಶದಿಂದ ನಾವು ಇವತ್ತು ಇಡೀ SIRUGUPPA ತಾಲೂಕಿನಲ್ಲಿರ್ತಕ್ಕಂಥ ಎಲ್ಲಾ ದಲಿತ ಸಂಘಟನೆಗಳ ಮುಖಂಡರು ಸೇರ್ಕೊಂಡು ಇವತ್ತು ನಾವು ಇದನ್ನ ಸರ್ಕಾರವನ್ನು ಒತ್ತಾಯ ಮಾಡ್ತಾ ಇದ್ದೀವಿ.